ನಮಸ್ತೆ ಫ್ರೆಂಡ್ಸ್, Nandi vlogsಗೆ ಸ್ವಾಗತ ಸುಸ್ವಾಗತ. Biggboss 12 ಟಾಪ್ 6 ಮೊದಲ ಟಿಕೆಟ್ ಯಾರಿಗೆ? ಬಿಗ್ ಬಾಸ್ ಕೊಟ್ಟ ಟಾಸ್ಕ್ ಹೇಗಿತ್ತು ಗೊತ್ತಾ? ಅದನ್ನೆಲ್ಲ ತಿಳ್ಕೊಳೋಣ ಈ ವಿಡಿಯೋದಲ್ಲಿ. ಖಂಡಿತವಾಗ್ಲೂ ವಿಡಿಯೋನಂತೂ ಎಲ್ಲೂ ಸ್ಕಿಪ್ ಮಾಡ್ತೀರಾ, ಪೂರ್ತಿಯಾಗಿ ನೋಡಿ. ಬಿಗ್ ಬಾಸ್ ಮನೆಯಲ್ಲಿ ಟಾಪ್ 6 ಟಿಕೆಟ್ ಟಾಸ್ಕ್ ನಡೀತಿದೆ. ಈ ಒಂದು ಟಾಸ್ಕಲ್ಲಿ ರಘು ಆಡಿದ್ದಾರೆ, ಅಶ್ವಿನಿ ಗೌಡ ಕೂಡ ಆಡಿದ್ದಾರೆ, ಧನುಷ್ ಗೌಡ ಹಾಗೂ ಕಾವ್ಯ ಶೈವ ಸಹ ಇದ್ದಾರೆ. ಆದರೆ ಇವರಲ್ಲಿ ಇಬ್ಬರು ಜಾರಿ ಬಿದ್ದಿದ್ದಾರೆ. ಮುಂದೆ ಏನೆಲ್ಲ ಆಯಿತು ಅನ್ನೋದು ಇಲ್ಲಿದೆ, ನೋಡೋಣ. ಬಿಗ್ ಬಾಸ್ ಮನೆಯಲ್ಲಿ ಟಾಪ್ 6 ಪಟ್ಟಿಗೆ ಸೇರಲು ಆಡಿರೋ ಆಟ ಬಲು ಜೋರಾಗಿ ಇದೆ. ಒಂದಕ್ಕಿಂತ ಒಂದು ಟಾಪ್ ಅನ್ನುವ ಹಾಗೇನೆ ಆಟಗಳು ಇಲ್ಲಿ ನಡೆದಿವೆ. ಆದರೆ ಟಾಪ್ 6 ಮೊದಲ ಟಿಕೆಟ್ ಪಡೆಯಲು ಬಿಗ್ ಬಾಸ್ ಕೊಟ್ಟ ಟಾಸ್ಕ್ ನಿಜಕ್ಕೂ ಟಾಪ್ ಆಗಿದೆ. ಈಜುಕೊಳದಲ್ಲಿರುವ ಪೈಪ್ಗಳನ್ನು ತೆಗೆದುಕೊಂಡು ಬರಬೇಕು. ಅವುಗಳನ್ನು ಜೋಡಿಸುತ್ತಲೇ ಎತ್ತರಕ್ಕೆ ಹೋಗಿ ಜೈ ಬಿಗ್ ಬಾಸ್ ಅಂತ ಹೇಳಬೇಕು. ಆ ರೀತಿಯ ಈ ಆಟ ಹೇಳಿದಷ್ಟು ಸುಲಭವೇನೂ ಇಲ್ಲ, ತುಂಬಾ ಟಫ್ ಆಗಿದೆ. ಈ ಆಟದಲ್ಲಿ ಯಾರು ಗೆದ್ದರು ಅನ್ನುವ ಕುತೂಹಲವೂ ಇದೆ. ಇದರ ಕಂಪ್ಲೀಟ್ ವಿವರ ನೋಡೋಣ. ಟಾಪ್ 6 ಮೊದಲ ಟಿಕೆಟ್ ಯಾರಿಗೆ? ಟಾಪ್ 6 ಪಟ್ಟಿ ಸೇರಲು ಬಿಗ್ ಬಾಸ್ ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಇದರ ಟಿಕೆಟ್ ಪಡೆಯಲು ಸ್ಪರ್ಧಿಗಳು ಟಫ್ ಟಾಸ್ಕ್ ಮಾಡಬೇಕು. ಟವರ್ ಏರಿ ಜೈ ಬಿಗ್ ಬಾಸ್ ಅಂತ ಹೇಳಬೇಕು. ಯಾರು ಈ ಒಂದು ಟಾಸ್ಕ್ ಪೂರ್ತಿ ಮಾಡ್ತಾರೋ ಅವರೇ ಟಾಪ್ 6 ಮೊದಲ ಟಿಕೆಟ್ ಪಡೆಯುತ್ತಾರೆ. ಆದರೆ ಈ ಆಟ ಈಗಾಗಲೇ ಹೇಳಿದಂತೆ ಅಷ್ಟು ಸುಲಭವೇನೂ ಇಲ್ಲ. ಸ್ಪರ್ಧಿಗಳ ಬೆಂಬಲಿಗರು ಮೊದಲು ಪೈಪ್ಗಳನ್ನು ಈಜುಕೊಳದಿಂದ ಹೊರಗೆ ತರಬೇಕು. ಅವುಗಳನ್ನು ಚೌಕಾಕಾರದ ಜಾಗದಲ್ಲಿ ಇಡಬೇಕು. ಆ ಪೈಪ್ಗಳನ್ನು ಸ್ಪರ್ಧಿಗಳು ತೆಗೆದುಕೊಂಡು ಒಂದೊಂದಾಗಿಯೇ ಇಟ್ಟು ಟವರ್ ಏರಬೇಕು. ಇದು ಕೂಡ ಅಷ್ಟು ಸರಳ ಇಲ್ಲವೇ ಇಲ್ಲ ಬಿಡಿ. ಈ ಟಾಸ್ಕಲ್ಲಿ ಇವರಿದ್ದಾರೆ ನೋಡಿ. ಟಾಪ್ 6 ಟಿಕೆಟ್ ಪಡೆಯಲು ಇರೋ ಆಟದಲ್ಲಿ ರಘು ಇದ್ದಾರೆ, ಅಶ್ವಿನಿ ಗೌಡ, ಧನುಷ್ ಗೌಡ, ಕಾವ್ಯ ಶೈವ ಕೂಡ ಇದ್ದಾರೆ. ಇವರೆಲ್ಲ ಆಟ ಆಡಿದ್ದಾರೆ. ಆದರೆ ಇವರಲ್ಲಿ ಇಬ್ಬರು ಜಾರಿ ಬಿದ್ದಿದ್ದಾರೆ. ಅಶ್ವಿನಿ ಗೌಡ ಆಲ್ಮೋಸ್ಟ್ ಮೇಲೆ ಏರಿದ್ದಾರೆ, ಆದರೆ ಕಾಲು ಜಾರಿ ಬಿದ್ದಿರೋದು ಪ್ರಮೋದಲ್ಲೇ ಇತ್ತು. ಧನುಷ್ ಗೌಡ ಕೂಡ ಜಾರಿ ಬಿದ್ದಿದ್ದಾರೆ. ರಘು ಮೊದಲ ಟಿಕೆಟ್ ಪಡೆದರೆ, ದೈತ್ಯ ರಘು ಈ ಒಂದು ಟಿಕೆಟ್ ಪಡೆದರೆ ಅನ್ನುವ ಪ್ರಶ್ನೆ ಬರುತ್ತದೆ. ಯಾಕೆಂದರೆ ಪ್ರೊಮೋ ನೋಡಿದರೆ ಆ ರೀತಿಯೇ ಫೀಲ್ ಆಗುತ್ತದೆ. ಆಟದಲ್ಲಿ ಇಬ್ಬರು ಜಾರಿ ಬೀಳುತ್ತಾರೆ, ಆದರೆ ರಘು ಅಷ್ಟೇ ಸುಲಭವಾಗಿಯೇ ಮೇಲೆ ಏರ್ತಾನೆ ಹೋಗ್ತಿದ್ದಾರೆ. ಇನ್ನುಳಿದಂತೆ ದೊಡ್ಡಮನೆಯ ಈ ಒಂದು ಆಟ ಅಷ್ಟೇ ಟಫ್ ಆಗಿದೆ. ಇದನ್ನು ನೋಡ್ತಾ ಹೋದರೆ ಎಂಥವರಿಗೂ ಶಾಕ್ ಆಗುತ್ತೆ. ಆ ರೀತಿಯೇ ಈ ಟಾಸ್ಕ್ ಸ್ಪರ್ಧಿಗಳಿಗೆ ಶಾಕ್ ಕೂಡ ಕೊಟ್ಟಿದೆ, ಭಯ ಕೂಡ ಹುಟ್ಟಿಸಿದೆ. ಹಾಗಂತ ಯಾರೂ ಆಟದಿಂದ ಹಿಂದೆ ಸರಿದಿಲ್ಲ.
ನೋಡಿದ್ರಲ್ಲ, ಟಫ್ ಆಗಿರೋ ಆಟ ಆಡಿ ಟಾಪ್ 6 ಮೊದಲ ಟಿಕೆಟ್ ಯಾರಿಗೆ ಸಿಗುತ್ತೆ, ಸಿಗ್ಬೋದು ಅಂತ ನೀವು ಊಹೆ ಮಾಡಿದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ನಮ್ಮ Nandi vlogsನ ವೀಕ್ಷಿಸ್ತಾ ಇರಿ. ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.